ನಡೆವ ಹಾದಿಯಲ್ಲಿ ಈ ಹೂ ಬಾಡದಿರಲಿ, ಈ ಬಾಳು ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಈ ಬಾಳು ಬುತ್ತಿಯಲಿ. ದೇವರಿಗೆ ಹರಕೆಯ
ಹೊತ್ತ
ಹಾಡದ ತಾಯಿಗೆ ತರಬ್ಯಾಡ್ರಿ
ಕೋತ
ಹನ್ನೆರಡು ದೇವರಿಗೆ ಹರಕೆಯ
ಹೊತ್ತ
ಹಾಡದ ತಾಯಿಗೆ ತರಬ್ಯಾಡ್ರಿ
ಕೋತ
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ? ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೇನ ಗೊತ್ತ?
ಕನ್ನಡ ದೇವರಿಗೆ ಹೊತ್ತ, ಹಡದ ತಾಯಿಗೆ ತರಬೇರು ಕೂತ. ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬೇರು ಕೂತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ? ತಾಯಿ ಉಪಕಾರ ಬೇಡದು ತಮ್ಮ ನಿಮಗೇನ ಗೊತ್ತ?
ನೀ ನಡೆವ ಹಾದಿಯಲ್ಲಿ ನಗೆ ಬಾರದಿರಲಿ, ನೀ ನಡೆವ ಹಾದಿಯಲ್ಲಿ ನಗೆ ಬಾರದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನನಗಿರಲಿ, ಈ ಬಾಳು ಬುತ್ತಿಯಲಿ ಕಹಿಯೆಲ್ಲ ನಿನಗಿರಲಿ.
ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬೇರು ಕೂತ. ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬೇರು ಕೂತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ? ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನ ಗೊತ್ತ?
ಸಣ್ಣವಿದ್ದಾಗ
ಬಗಲಾಗ ಹೊತ್ತ
ತಿರುಗಾಡಿ ತಾಯಿ ಅತ್ತ
ಇತ್ತ
ಕಿ ಚಂದ್ರಮ್ಮ ತೋರಿಸಿ ನಿನಗ ಒಡಸಲೇನು ಮರೆತುತ್ತ. ಮಗ ಉಂಡರ ಹಡದ ತಾಯಿಗೆ ಹರುಷ ತುಂಬಿ ಬ
ಬರ್ತೈತೆ
ಮಗ ಉಂಡಗೆ ಹಡದ ತಾಯಿಗೆ ಹರುಷ ತುಂಬಿ
ಬರ್ತೈತ.
ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ ಹಡದ ತಾಯಿಗೆ ತರಬ್ಯಾರೆ ಕೋತ. ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೇನ ಗೊತ್ತ. ಹಡದ ತಾಯಿ ದೊಡ್ಡವರು ತಮ್ಮ ನಿಮಗೇನ ಗೊತ್ತ.
ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರದಾರ ಗೊತ್ತ. ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರದಾರ ಗೊತ್ತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ. ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನ ಗೊತ್ತ.
ಮಗ ಬೆಳೆದು ದೊಡ್ಡವಾಗಿ ನಿಲ್ ತಾಯಿ ತಂದೆ ಹುಡುಕ್ಯಾಡಿ
ನಿಲ್ತ ಸೊತ್ತ
ಚಿನ್ನದಂತ ಜ್ಞಾನ ತಗದ ಮದುವೆ ಮಾಡ್ಯಾರ ಹಾಗೆ ತಾತ. ಮಡದಿ ಮನೆಗೆ ಬಂದಾಳ ಗಂಡನ ಕೈಯ ಹಿಡದನ
ಗಂಡನ ಹಿಡದ ನಕ್ಕೊಂತೆ
ಹೆಂಡತಿ ಮನೆಗೆ ಬಂದಾಳ ಗಂಡನ ಮೈಯ ಹಿಡದನ
ಗಂಡನ ಮೈಯ ಹಿಡದ ನಕ್ಕೋತ.
ಹನ್ನೆರಡು ದೇವರಿಗೆ ಹರಕೆಯ
ಹೊತ್ತ
ಹಡದ ತಾಯಿಗೆ ತರಬ್ಯಾರಿ ಕೋ ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೇನ ಗೊತ್ತ.
ತಮ್ಮ
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ.
ನಿಮಗೇನ ಗೊತ್ತ?
ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಣದ ತಾಯಿಗೆ ತರಬೇರು ಗೊತ್ತ. ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಣದ ತಾಯಿಗೆ ತರಬೇರು ಗೊತ್ತ.
ಹೌದಾ?
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ.
ಮಡದಿ ಮನೆಗೆ ಬಂದಾಳ ಗಂಡನ
ಹಾ, ಕೈ ಹಿಡಿದ ನಕ್ಕೊತ್ತ.
ಕೈ ಹಿಡಿದು ನಕ್ಕೋತ.
ಹೌದೌದು.
ಕರೆ ಗಂಡನ ಮನೆಗೆ ಬಂದಾಗ ನಕ್ಕೋತ ಬಂದಾಗ ಕರೆ ತವ್ರ ಮನ್ಯಾಗಿದ್ದಾಗ ಅಳ್ಳಾಕತ್ತಾಳ.
ಹಂಗ ಯಾಕೆ ಮಾಡ್ತಾಳ್ರಿಪ್ಪ ಅವರು?
ಯಾಕೆ ಮಾಡ್ತಾಳ?
ಹೌದು.
ಆಗ ಮಲ್ಲಾಬಾದಿಂದ ಒಬ್ಬಕ್ಕೆ ಹೆಣ್ಣು ಮಗಳು ಹೊಂಟ್ಲಂದ್ರೆ ಇಡೀ ಓಣ್ಯಾನ ಮಂದಿ ಎಲ್ಲ ಅವ್ವಗಳು, ಅಕ್ಕಗಳು, ತಂಗಿಗಳು ಎಲ್ಲಾರು ತೆಕ್ಕಿಗೆ ಬಿದ್ದು ಅಳತಿದ್ರು.
ಈಗಿನ ಕಾಲದಾಗಲ್ಲ, ಆಗಿನ ಕಾಲದಾಗಲ್ಲ.
ಆಗಿನ ಕಾಲದಾಗ
ಹೌದು ಹೌದು
ಆಗ ಅಳ್ತಿದ್ರು.
ಹೌದು ಹೌದು.
ಈಗ ಯಾರು ಅಳಂಗಿಲ್ಲ.
ಈಗ ಯಾಕೆ ಅಳಲ್ರಿಪ್ಪ ಅವರು?
ಹೇಳ್ತಾಳ ನಿನಗೆ, ನಿನ್ನಂತ ಒಬ್ಬ ಹೆಂಡತಿ ಮನೆಗೆ
ಹಾ, ನನ್ನಂತವ.
ನಿನ್ನಂತವ ಹೊಸ್ದಾಗಿ ಲಗ್ನ ಆಗನ ಮನ್ಯಾಗ ಯಾರು ಇಲ್ಲ, ಸೈಕಲ್ ಮೋಟ್ರ್ ಐತೆ ಅಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಸೈಕಲ್ ಮೋಟ್ರ್ ಹೊಡಿತಮ್ಮ ನಮಗೆ ಹೊಡ್ಯಾಕ್ ಬರಂಗಿಲ್ಲ, ನೀನ್ ಹೆಂಡ್ತಿ ನೀನೇ ಕರ್ಕೊಂಬ ಅಂತೇಳಿ ಹೊಸ್ದಾಗಿ ಇವ್ನ್ ಕಳ್ಸಿರ್ತಾವ.
ಹಾ ಹಾ ಹೌದು. ಹಾ ಹಾ ಕರ್ಕೊಂಬರ್ಲಕ್ಕ.
ಮದ್ವಿ ಗಂಡಿಗೆ ಕಳ್ಸೋರು ಹೆಂಡತಿ ಹೊಸ್ದಾಗಿ ಕರ್ಕೊಂಬರ್ಲಕ್ಕ.
ಹ ಹೌದು.
ಅವಾಗ ಇವ ಹೋದ ಸೈಕಲ್ ಮೋಟ್ರ್ ತಗೊಂಡು ಸನಿಯಾದ ಊರ ಹೋಗಿ ಸೈಕಲ್ ಮೋಟ್ರ್ ಹಚ್ಚಿದ, ಕೈ ಚೀಲೆಲ್ಲ ತುಂಬ್ಕೊಂಡು ನಡಿನ ನಡಿನಲ್ಲಕತ್ತ ಹೆಂಡತಿ.
ಹಾ ಹಾ
ಯಾಕಂದ್ರೆ ಮೊದಲು ಫೋನ್ ಕಾಂಟ್ಯಾಕ್ಟ್ ಎಲ್ಲ
ಎಲ್ಲ ಒಟ್ಟು ಏನು ಅದ್ರ ಉಳ್ದಿಲ್ಲ ಬಿಡು ಅದ್ರಾಗಿನ್.
ಆ ಎಲ್ಲಾ ರೂಢಿ ನಡೀನ ನಡೀನಲ್ಲಕತ್ತ.
ಹೌದು.
ಆ ಹೆಣ್ಣು ಹುಡುಗಿ ಎಲ್ಲರಿಗೂ ತಕ್ಕಿ ಬಿದ್ದಳಕತ್ಲು. ಆಯ್ತ, ಗಂಡ್ಮಕ್ಳು ಕಾಕಾಗಳು ಬಾಬಾಗಳು ಅಣ್ಣಗಳು ತಕ್ಕಿ ಬಿದ್ದಳಕತ್ತು. ಮಗ್ಗಲ್ದಾಗ ಒಂದು ಮುದುಕಿ ಕೂತಿತ್ತ ಮನ್ಯಾಗ.
ನಾವಾಗ ಏನ್ ಮಾಡ್ತಿದ್ದಾರೆ? ಸುಮ್ಮನೆ ನಿಂತಿದ್ದೇನ್ರಿ ನಾ ಹಿಂಗ?
ಇವ ಬಾಯಾಗ ಬೆಟ್ಟಿಟ್ಟು ನಿಂತತ್, ಎಲ್ಲಾರ ಜೋಡಿ ತಕ್ಕಿ ಬಿದ್ದು ಅಳಕತ್ತ ಹುಡುಗಿ. ಆ ಮುದುಕಿ ಎತ್ತತ್ತ ಇಟ್ಟು ನಮ್ಮ ಮೊಮ್ಮಗಳು ಎಲ್ಲಾರು ತಕ್ಕಿ ಬಿದ್ದು ಅಳಕತ್ತಾಳ, ನೀವು ಸ್ವಲ್ಪನೂ ಅಳ್ಳಲಾಗಿಲ್ಲೋ ತಮ್ಮ, ಯಾವ್ರವ್ ನೀ ಅನ್ಲ ತಕ್ಕಿ.
ಯಾಕೋ ಹಾಟ ನೀವೊಂದು ಟಳ್ಳ ಮುದುಕಿ.
ಮುದುಕಿ ನೀ ಯಾವ್ರ ಅಂದ ಕಣ್ ಕಾಣ್ತ ಮುದುಕಿಗೆ.
ಹೌದು.
ಇವ ಮುದುಕಿಗೆ ಅಂದತ್ ಮಗ, ಆಯಿ ಆಕಿ ಇವತ್ತು ಒಂದೇ ದಿನ ಅಳ್ತಾಳ,
ಹಾ, ಏನೋ ಐನಿ.
ಆಕಿ ಎಲ್ಲಾರು ತೆಕ್ಕಿ ಹಾಕೊಂಡು ಇವತ್ತು ಒಂದೇ ದಿನ ಅಳ್ತಾಳ, ಆಕಿ ನಾಳೆ ನನ್ನ ಮನೆಗೆ ಬಂದ ನಾ ಸಾಯಿತನ ಅಳುದೇ ಅದಕ್ಕೆ ಹೇಳ್ಕತ್ತ.
ಹೌದು. ಈಕೆ ಕೈ ಸಿಕ್ಕು ಹಂಗಾಗಿದ್ರ ನಂದು.
ಹಿಂಗ ಅವಾಗ ಅಳ್ಕೋತ ಬರ್ತಿದ್ರ ಕರಿ, ಈಗ ಅಳ್ಕೋತ ಬರಂಗಿಲ್ಲ.
ಹೌದೌದು.
ಯಾಕಂತ ಕೇಳಿದ್ರ ಯಾವಾಗ ಎಂಗೇಜ್ಮೆಂಟ್ ಆಯ್ತು ಅವಾಗ ಫೋನ್ ನಂಬರ್ ಫಿಟ್ ಆಯ್ತು ಮೊಬೈಲ್ದಾಗ.
ನೀವು ನಾ ಹಿಂದ್ ಹೋಗ್ಯಾರ ಎಂಗೇಜ್ಮೆಂಟ್ ಅಲ್ರಿ ನೋಡ್ಲಕ್ ಹೊಲಾಗೆ.
ಹಿಂಗಾಗ್ತತಿ.
ಹೌದು
ಅವ್ರಂತ ಇವ್ರಿಗೆ ಸಿಕ್ಕತ್ತಿ, ಇವ್ರಂತ ಅವ್ರಿಗೆ ಸಿಕ್ಕತ್ತಿ, ಯಾರು ಅಳಂಗಿಲ್ಲ ಈಗ, ಎಲ್ಲಾರು ನಕ್ಕೋತ ಹೋಕಾರ.
ಹೌದು ಹೌದು.
ಇವತ್ತು ಗಂಡ ಕರಿಲಕ್ ಬರ್ತಾನಂದ್ರ ಅವ್ರು ತೀರಾ ಮ್ಯಾಳ್ಗಿ ಏರ್ ನೋಡು ಮಂದಿ ಅದೀಗ.
ಹಾ, ಖುಷಿ ಪುಲಾಟ್ ಖುಷಿ ಅವ್ರಿಗೆ.
ಹಂಗ ಕೇಳ,
ಹಾ ಹಾ ಹೇಳ್ರಿ.
ಮಗ ಬೆಳೆದು ದೊಡ್ಡವಾಗಿ ನಿಲ್ತ, ತಾಯಿ ತಂದೆ ಹುಡುಕ್ಯಾರು ಚಿನ್ನದಂತ ಗೆಣ್ಣ
ಸೋತ ಮದುವೆ ಮಾಡಾರ ಹಾಕಿದ
ಆ ಮಡದಿ ಮನೆಗೆ ಬಂದಾಳ ಗಂಡನ ಕೈಯ ಹಿಡಿದು
ನಕ್ಕೋತ
ಹೆಂಡತಿ ಮನೆಗೆ ಬಂದಾಳ ಮಗನ ಕೈಯ ಹಿಡದು.
ಇಳದು ನಕ್ಕೋತ.
ಹನ್ನೆರಡು ದೇವರಿಗೆ ಹರಕೆ ಹೊತ್ತ, ಹಡದ ತಾಯಿಗೆ ತರಬ್ಯಾರಿ ಕೋತ. ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗಿಲ್ಲ ಗೊತ್ತ. ಹಡದ ತಾಯಿ ದೊಡ್ಡ ತಮ್ಮ ನಿಮಗಿಲ್ಲ
ತಮ್ಮ ನಿಮಗೇನ ಗೊತ್ತ?
ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ ಗೊತ್ತ. ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ ಗೊತ್ತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೆ ಗೊತ್ತ. ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನ ಗೊತ್ತ.
ಮಡದಿ ಬೆಳಕ ಮನೆಯಾಗ ಬಿತ್ತ, ಮಗ ಸೊಸೆದು ಒಂದೇ ಆಯ್ತು ಭೇತ.
ಮನೆ
ತಾಯಿ ತಂದಿಗೆ ವೈರಿ ಆದ ಮಗ
ನೋಡ್ತಾನ
ಮಡದಿ ಬೆಳಕ ಮನೆಯಾಗ ಬಿತ್ತ, ಮಗ ಸೊಸೆದು
ಬೇತ ಒಂದೇ ಆಯ್ತ ಭೇದ
ತಾಯಿ ತಂದೆಗೆ ವೈರಿ ಆದ ಮಗ
ಮಗ
ಮಗನ ತಿಂತೆಗೆ
ಹಾಡದ ತಾಯಿ
ಹಾಸಿಗಿಡದು ಸತ್ತ. ಮಗನ ಚಿಂತಾಗೆ ಹಾಡದ ತಂದೆ ಎದೆಯ ಒಡದ ಸತ್ತ. ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರಿ ಕೋತ. ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೇನ ಗೊತ್ತ. ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೇನ ಗೊತ್ತ.
ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ ಗೊತ್ತ. ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರ ಗೊತ್ತ.
ಹೌದಾ?
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ. ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನ ಗೊತ್ತ.
ಏ ತಾಯಿ ಒಂದೇ ಮನೆಯಾಗ ಇದ್ದ, ಮಗ ಸೊಸೆ ಮಾಡ್ಯಾರ ಭೇತ. ತುಡುಗ ಹೊರಗ
ಹೊರಗ ತುಡಗ ಹೊರಸಿ ಹೊರಗ
ತುಡುಗ ಹೊರಸಿ ಹೊರಗ ಹಾಕ್ಯಾರ, ಹಡದ ತಾಯಿಗೆ ಹಿಡ್ದ ಕಾತ. ಏ ಮಗ ತಾಯಿ ಒಂದೇ ಮನೆಯಾಗ ಇದ್ದ, ಮಗ ಸೊಸೆ ಮಾಡ್ಯಾರ ತುಡುಗ ಹೊರಸಿ ಹೊರಗ ಹಾಕ್ಯಾರ,
ಭೇದ ಹಡದ ತಾಯಿಗೆ ಹಿಡುಕತ್ತ.
ಮುಪ್ಪ ವಯಸ್ಸಿನ ಹಡದ ತಾಯಿ ಹೋಗಬೇಕು ಎಲ್ಲಂತ.
ಎತ್ತ ಏ, ಕಣ್ಣ ಕಣದ ಮುಪ್ಪನ ಮುದುಕಿ ಹೋಗಬೇಕು ಎಲ್ಲ.
ಹನ್ನೆರಡು ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರೆ ಕೊತ್ತ, ತಾಯಿ ತ್ಯಾಗ ದೊಡ್ಡದ ತಮ್ಮ ನಿಮಗೇನ ಗೊತ್ತ, ತಾಯಿ ಉಪಕಾರ ಬಾಳದ ತಮ್ಮ.
ತಮ್ಮ ನಿಮಗೇನ ತಮ್ಮ ನಿಮಗೇನ ಗೊತ್ತ?
ಹಣದ ತಾಯಿಗೆ ತರಲಾರ ಗೊತ್ತ, ಹಣದ ದೇವರಿಗೆ ಹೊತ್ತ, ಹಣದ ತಾಯಿಗೆ ತರಲಾರ ಗೊತ್ತ.
ಹೌದಾ?
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ, ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನ ಗೊತ್ತ.
ಹೆಂಡತಿ ಬಂದ ಒಂದು ತಿಂಗಳು ಎರಡು ತಿಂಗಳದಾಗ ಮಗ ಪರ್ಕಾದ.
ಭಾವನೆ ಬೇರೆ ಅದು.
ಭಾವನೆ ಬೇರೆ ಆಯ್ತು. ತಂದೆಂದ ಈಗ ಹಿಂಗಾಯ್ತು, ಮುಂದೆ ಹೆಂಗ ಪರಿಸ್ಥಿತಿ ತಿಳ್ಕೊಂಡ ಮಗ ಹಿಂಗ್ಯಾಕಾದ. ಮೊದಲು ಹೋಗಂದಲ್ಲಿ ಹೊಕ್ಕಿದ, ಬಾಂದಲ್ಲಿ ಬರ್ತಿದ್ದ.
ಬಾದಲ್ಲಿ ಬರ್ತಿದ್ದ, ಹಾ ಹಾ
ಮಗನ ಚಿಂತೆ ಆಗ ತಂದೆ ಸತ್ತ, ತಾಯಿ ಒಬ್ಬಕ್ಕಿ ಮನ್ಯಾಗ ಉಳಿದ್ಲು.
ಹೌದು ಹೌದು. ಹಾ ಹಾ ಅವಾಗ ಏನಾಯ್ತ್ರಪ್ಪ ಅಲ್ಲಿ?
ಅವಾಗ ಹೆಂಡತಿ ವಿಚಾರ ಮಾಡ್ತಾಳ, ನಿಮ್ಮಪ್ಪಂತೂ ಸತ್ತು ಹೋದ, ಮನ್ಯಾಗ ಒಂದು ಮುದುಕಿ ಐತಿ, ಅದಕ್ಕೊಂದಕ್ಕೆ ಹೆಂಗಾರೆ ಮಾಡಿ ದಾಡ್ಸಿಬಿಟ್ಟೆ ಅಂದ್ರೆ ನಾನೇ ರಾಣಿ ನೀನೇ ರಾಜ.
ಏನ್ ವಿಚಾರ ಮಾಡ್ತಾಳ? ಹೌದು. ಹಾ ಹಾ ಹೌದು ಹೌದು.
ಮನ್ಯಾಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮ ಪ್ರಪಂಚ ಅವಾಗ ಚಲೋ ಸಾಗ್ತತಿ, ಸುಖವಾಗಿರ್ತೇವೆ ನಾವಂದ್ರು.
ಹೆಂಡತಿದ್ದಕ್ಕೆ ಗಂಡಗ.
ಹೆಂಡತಿ ಗಂಡಂದ ತಾಯಿಗೆ ಹೆಂಗ ಹೊರಗೆ ಹಾಕೋದು, ನನಗೆ ಹೊರಗೆ ಹಾಕಲಕ್ ಬರಂಗಿಲ್ಲ ಅಂದವ.
ಹೌದು ಹೌದು ಹೌದು.
ನೀ ಜರ ಪರ್ಮಿಷನ್ ಕೊಡು, ನಾ ಹೆಂಗ ಹೊರಗೆ ಹಾಕ್ತೀನಿ ನೋಡಂದ್ಲಕ್ಕಿ ಬರೇ ಹೆಣ್ತಿದ್ದಕ್ಕಿ.
ಹೆಂಡತಿದ್ದಕ್ಕಿ. ಅವಾಗ ಏನಾಯ್ತ್ರಿಪ್ಪ?
ಯಾರು ಮಾಡ್ತಿ ಮಾಡ ಮಾರ, ನನಗಂತೂ ಗೊತ್ತಾಗಲ್ಲ ತಿಳ್ಕೊಂಡು ಮಗ ತಲಿ ಜಾರಿಸಿ ಹೊರಗಾದ.
ಹಾ ಹಾ
ಒಂದು ದಿವಸ ತನ್ನ ಕೊಳ್ಳಾನ ಬಂಗಾರ ನಮ್ ನಿಮ್ಮ ತಾಯಿ ತುಡುಗು ಮಾಡ್ಯಾಳ ತಿಳ್ಕೊಂಡು ತವ್ರ ಮನೆ ಬಂಗಾರ ನಿನ್ನ ತಾಯಿ ತುಡುಗು ಮಾಡಿ ಮಾರ್ಯಾಳನ ಬಚ್ಚಿಟ್ಟಳ ಗೊತ್ತಿಲ್ಲ, ದಿನಂಪ್ರತಿ ಹಿಂಗ ತುಡುಗು ಮಾಡಿದ್ರೆ ಹೆಂಗ ತಿಳ್ಕೊಂಡ ಬಂಗಾರ ತುಡುಗದ ಅತ್ತಿ ಮ್ಯಾಲ ಹೊರಸಿ ಹೆಡಕಿಡದ್ ಮಗನ ಕೈಲಿ ಹೊರಗೆ ಹಾಕಿಸದ್ಲು ಹೆಂಡತಿ.
ಹೌದು.
ಹ
ಇಂಥ ಸ್ವಸ್ಥರು ಇರ್ತಾರ.
ಹೊರಗೆ ಹಾಕದ್ಲು. ತಾಯಿ ಹೊರಗೆ ಬಂದಳು.
ಹೌದು ಹೌದು.
ಹೊರಗೆ ಬಂದ ಬಳಕ ವಿಚಾರ ಮಾಡ್ತಾಳ, ತಿರುಗಿ ನಿಂತು
ಹಾ ಹಾ ಏನು ವಿಚಾರ ಮಾಡ್ತಾಳ?
ಹೊರ ಹೊರಗೆ ಬಂದ ಬಳಕ ತಿರುಗಿ ನಿಂತು ವಿಚಾರ ಮಾಡ್ತಾಳ, ಭಗವಂತ ಹನ್ನೊಂದು ತಾಸು ಗಳದನ ಈ ಭವಕ್ಕೆ ಬಂದು ಹನ್ನೊಂದು ತಾಸು ಗಳಿದ, ಇನ್ನೊಂದು ತಾಸು ಇರ್ತದೆ ಇದು ಜೀವ.
ಹಾ ಹಾ ಹನ್ನೊಂದು ತಾಸು ಕಳೆದ. ಹೌದು ಹೌದು.
ಇನ್ನೊಂದು ತಾಸಿನ ಸಂಬಂಧ ಇನ್ನೊಬ್ಬರಿಗೆ ವಜ್ಜಾಗಬಾರದು.
ಹೌದು ಹೌದು.
ನಾ ಹೊರಗೆ ಹೋಗಿ ಎಲ್ಲ ಕೈಯಲ್ಲಿ ಹಣ್ಣಾಗ್ಯದ ಇದು ಕಾಯಿ, ಹಿಂದಿಲ್ದ ನಾಳೆ ಬಿದ್ದು ಹೋಗೋದದು, ಹಿಂದಿಲ್ ನಾಳೆ ಹೋಗಕ್ಕಿದೆ ನಾನು, ನಾ ಇವ್ರಿಗೆ ತೊಂದರೆ ಆಗಬಾರ್ದು ಪರಮಾತ್ಮ, ನಾ ಹೊರಗೆ ಹೋಗ್ತೀನಿ ಕರೆ, ನನ್ನ ಮಗ ಸೊಸೆಗೆ ನೂರು ವರ್ಷ ತನ ಸುಖವಾಗಿ ಇಡುವಂತೇಳಿ ಪರಮಾತ್ಮನಲ್ಲಿ ತಾಯಿ ಹೊರ ಬೀಳ್ತಾಳ.
ಹಾ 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 ಹೌದು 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 ಹೌದು.
ತಾಯಿ ಗುಣ ಎಂತದು. ಮಗ ಹೆಡಕ್ ಹಿಡಿದು ಹೊರಗೆ ಹಾಕಿದ್ರು ತಾಯಿ ಸಿಟ್ಟು ಬರಲಿಲ್ಲ.
ಆ ಮಕ್ಕಳಲ್ಲ ಅವರು, ಮಕ್ಕಳಲ್ಲ ಹಡ್ಸಿ ಮಕ್ಕಳು ಅವ್ರು. ನನ್ನ ಕೈ ಸಿಗ್ಬೇಕು ಅವ್ರು ರೊಟ್ಟ ಬಿಡ್ತಿದಲ್ಲ ನಾ.
ಏ ಮಗನ
ಅವ್ರಿಗೆ ತಾಯಿ ಮಕ್ಕಳು ಅಲ್ಲಕ್ ಬರ್ತದೇನ್ರಿ ಸರ?
ಏನ್ಲಾಕ್ ಬರ್ತೈತಿ
ಅವ್ರ ನಾಯಿ ಮಕ್ಕಳು ಜಗತ್ನಾಗ ತಂದೆ ತಾಯಿರ್ನ ಯಾರು ಹೇಳಿದ್ ಹೊರಗೆ ಹಾಕ್ತಾರನು?
ಮಗನ? ನಿನಕಿಂತ ಸಂಬಾಯ್ದಿದ್ದ ಒಬ್ಬ ಬಂದಿದ್ದ ನಿನ್ನೆ ಮುತ್ಯ ಕೇಳ.
ಹಾ ಹಾ
ಮಡ್ನಾಳಿಗೆ ಹೋಗಿದ್ದೇವಿ.
ಹೌದು.
ಅಲ್ಲಿ ಮುತ್ಯಾರ ಬಳಿ ಹೋದಾಗ ಒಬ್ಬ ಬಂದ ಬಂದು ಮುತ್ಯಾರ ಬಳಿ ಕೇಳಕತ್ತ, ನಾನು ಹೆಂಡ್ತಿಗೆ ನಮ್ಮ ಅವ್ಗ ಒಟ್ಟ ನಡೆಯಲಾಗ್ಯದ ನೋಡ್ರಿ,
ಕೆಟ್ಟ ಸಾಲ ಬಿಡಲ್ಲ ಇದು ಅಂದಿರ್ಬೇಕವ.
ಒಟ್ಟ ನಾನು ಹೆಂಡ್ತಿಗೆ ನಮ್ಮ ಅವ್ಗ ನಡೆಯಲಾಗೈತ ಅಂದ ಅಂದ. ಅವನು ಹಾಡ್ಕಿ ಹಾಡವನೇ.
ಹಾ ಹಾ
ಏನಾಗೈತಿ ನಿಮ್ಮ ಅವ್ಗ ನಿನ್ ಹೆಂಡ್ತಿಗಂದ.
ಹಾ ಹಾ
ನಾವು ಮೂರ್ ಮಂದಿ ಅಣ್ತಂಬ್ರಿ, ನಮ್ಮ ತಮ್ಮನ ಹೆಂಡ್ತಿನದಾಳ, ಅಣ್ಣನ ಹೆಂಡ್ತಿನದಾಳ, ಅವ್ರು ದಗದ್ ಕೂತಾರ, ನನ್ನ ಹೆಂಡ್ತಿ ಮನ್ಯಾಗ ಇರ್ತಾಳೆ, ಯಂತ್ರ ಹೊಲಿತಾಳ ಅಂದ ಇವ.
ಯಂತ್ರನ ಹೊಲಿತಾಳ್ರೆ ಗರಿಬಿ ಹೊಲಿದ್ ಬಿಟ್ಟೆ.
ಹ್ಮ್ ಯಂತ್ರ ಹೊಲಿತಾಳಂದ.
ಹೌದು. ಹಾ ಹಾ
ಮಗನ ಯಂತ್ರ ಹೊಲ್ದೆ ಮಂತ್ರ ಹಾಕ್ಯಾಳ ಎಲ್ಲರಿಗೆ ಅಂದೇನ.
ಯಂತ್ರ ಹೊಲದೇ ಮಾತ್ರ ಹಾಕ್ಯಾಳಿಕಿ.
ಮಂತ್ರ ಹಾಕ್ಯಾಳ.
ಹೌದು.
ಹಂಗಿಲ್ಲ, ಅತ್ತಿ ಮನೆ ಸೊಸ್ತ್ಯಾರ ನೆಗೆಣ ಮಕ್ಕಳು ಹೆಂಗಿರ್ಬೇಕಂತ ಕೇಳಿದ್ರ ಎಲ್ಲಾರು ಸರಿ ಸಮಾನವಾಗಿ ದುಡಿಬೇಕಲ್ಲಿ.
ಹಾ ಹಾ ಒಂದೇ ಗುಟ್ಟಾಗಿರ್ಬೇಕು.
ತವ್ರ ಮನ್ಯಾಗ ಬೇಕಾದ ಸುಖಿಯಾಗಿರಿ ಕರೆ, ಗಂಡನ ಮನೆಗೆ ಬಂದ ಬಳಿಕ ಎಲ್ಲಾರು ಸರಿ ಸಮಾನವಾಗಿರ್ಬೇಕು.
ಹಾ ಹಾ ಹೌದು ಹೌದು
ಅಂದ್ರ ಪ್ರಪಂಚ ಅಂದ್ರ ಅದು ಮನೆತನ ಕೂಡಿ ಹೊಕ್ಕದ.
ಹೌದು ಹೌದು.
ನೀವು ಹೊರಗೆ ಎಟ್ಟು ಮಾಡ್ತೀರಿ ಅಟ್ ನಾ ಬರೇ ಇಲ್ಲಿ ಹೊಲಿಗಿಲಿ ಪಗಾರ ಮಾಡ್ತೀನಿ ಅಂದ್ರೆ ಅದು ನಡೆಯಂಗಿಲ್ಲ.
ಅವ್ರು ಮತ್ತೊಬ್ರು ಕೇಳ್ತಾರ, ನೀ ಮನ್ಯಾಗ ಕೂತಿದ್ಲಿ ಅಂತಂದ. ಅತ್ತಿ ಮುಂದೆ ಚಾಡಿ ಹೋಗದ ಮತ್ತ ಅದಕ್ಕೆ ಅತ್ತಿಗೆ ಮತ್ತು ಸೊಸಿಗೆ ಸಣ್ಣ ಬೀಳಂಗಿಲ್ಲ.
ಅದಕ್ಕ ಅಲ್ಲಿ ಸಮಭಾಗ ಹೋಗ್ಬೇಕಾಗ್ತೈತಿ.
ಹೌದು ಹೌದು.
ನಿನ್ನ ಭಾವನೆ ಮುಂದೆ ನಿಲುಕಲಾರ್ದಂಗ ನಿನ್ನ ಹೆಂಡತಿ ಬಂದಳದ್ರ ನಿನ್ನ ಭಾವನು ಹಂಗೆ ಆಗ್ತೈತಿ.
ನಂದು ಎಲ್ಲಾರ್ದು ಆದ್ರ ಕರೆ ನಂದು ಆಗಲ್ಲ ಸರ್.
ಎಲ್ಲಾರು ಜಗತ್ತಿನ ಹಂಗೆ ಆಗ್ತೈತಿ.
ಹಂಗ ನಾ ಗಂಡ ಗಬ್ರದ್ರ ಸರ್ ಮತ್ತೆ ಹೇಳನ್ರಲ್ಲ
ಇಲ್ಲ
ಸರ. ಅಲ್ಲಿ ಅಲ್ಲಿ ಅಟ್ಟೆ ಅತ್ತೆ ಸಸಿ ಎಲ್ಲ ಕಡೆ ಏನಿಲ್ಲ ಬಿಡ್ರಿ ಈಗ.
ಅದೇ ನಂಗೆ ಸೌಶ ಬರ್ಲಕತ್ತವ್ರ ಎದ್ ಬರ್ನ. ಹಾ ಆಯ್ತು ಆಯ್ತಾಯ್ತು ಕೇಳ.
ಹಾ ಹೆಂಗ್ರಿಪ್ಪ ಅದು?
ಎಂತ ಕಷ್ಟ ತಾಯಿಗೆ ಬಂತ ತುಕ್ಕಸಿ ಹೇಳ್ತಾಳ ಮನೆ ಮುಂದ ಕುಂತ,
ಬಂತ ಕುಂತ
ದಿಗಲ ಬಡದು ಮುಗುಲ ನೋಡತ ಶಿವನ ತಂದ ಎಂತ ಹೊತ್ತ. ಎಂತ ಕಷ್ಟ ತಾಯಿಗೆ ಬಂತ ತುಕ್ಕಸಿ ಹೇಳ್ತಾಳ ಮನೆ ಮುಂದ ಕುಂತ, ದಿಗಲ ಬಡದು ಮುಗುಲ ನೋಡತ ಶಿವನ ತಂದ ಎಂತ ಹೊತ್ತ. ಬೇಡ್ಕೊಂಡ ತಿಂದು ಬಸ್ ಸ್ಟ್ಯಾಂಡದಾಗ ಮರಗಳ ತಾಯಿ ಮರಗು, ಬೇಡ್ಕೊಂಡ ತಿಂದು ಬಸ್ ಸ್ಟ್ಯಾಂಡದಾಗ ಮಲಗಳ ಮರಮರ ಮರಗೂತ.
ಕನ್ನಡ ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾರಿ ಕೋತ. ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೆಲ್ಲ ಗೊತ್ತ. ತಾಯಿ ಉಪಕಾರ ಬಹಳದು ತಮ್ಮ ನಿಮಗೆಲ್ಲ ಗೊತ್ತ.
ಹನ್ನೆರಡ ದೇವರಿಗೆ ಹರಕೆ ಹೊತ್ತ, ಹಡದ ತಾಯಿಗೆ ತರಲಾರ ಗೊತ್ತ. ಹನ್ನೆರಡ ದೇವರಿಗೆ ಹರಕೆ ಹೊತ್ತ, ಹಡದ ತಾಯಿಗೆ ತರಲಾರ ಗೊತ್ತ.
ಹೌದಾ?
ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನು ಗೊತ್ತ? ತಾಯಿ ಉಪಕಾರ ದೊಡ್ಡದು ತಮ್ಮ ನಿಮಗೇನು ಗೊತ್ತ?
ಏ ಮನೆಯನ ನಾಯಿಗೆ ಅದಕ್ಕೇನ ಗೊತ್ತ, ಯಾವತ್ತು ಇರ್ತಿತ್ತು ತಾಯಿಯ ಮನೆಗೆ ಬಾಂತ ಮೂಕ ಪ್ರಾಣಿ ಕರೆಯತ್ತಿತ್ತ ಕೊಟ್ಟ.
ಅದಕ್ಕೇನ ಗೊತ್ತ? ಜೊತ್ತ.
ಏ ಮನೆಯನ ನಾಯಿಗೆ ಅದಕ್ಕೇನ ಗೊತ್ತ, ಯಾವತ್ತು ಇರ್ತಿತ್ತು ತಾಯಿಯ ಮನೆಗೆ ಬಾಂತ ಮೂಕ ಪ್ರಾಣಿ ಕರೆಯತ್ತಿತ್ತ ಕೊಟ್ಟ ಮೂಕ.
ಅದಕ್ಕೇನ ಗೊತ್ತ? ಜೊತ್ತ.
ತಾಯಿ ಮನ್ಯಾಗ ಒಂದು ನಾಯಿ ಸಾಕ್ಯಾಳ.
ಹಾ,
ಯಾವಾಗ ಮಗ ತಾಯಿನ ಹೊರಗೆ ಹಾಕದ ಅವಾಗ ನಾಯಿ ಬೆನ್ನ ಹತ್ತೋಯ್ತು ತಾಯಿನ ಬೆನ್ನ.
ಯಾಕೆ ರೊಟ್ಟಿ ಹಾಕಿ ಹಾಕ್ತಿಳು?
ತಾಯಿ ಬಸ್ ಸ್ಟ್ಯಾಂಡ್ದಾಗ ಚಂತಾನ ಬೇಡಿ ತಂದ ಅಲ್ಲಿ ಮಲ್ಕೋತಿದ್ಲು, ಊಟ ಮಾಡಿ.
ಹೌದು
ತಾಯಿ ಕಾವಲ ನಾಯಿ ಮಾಡ್ತೈತಿ.
ಹೌದು ಹೌದು.
ಮನುಷ್ಯಗ ನಾಯಿ ಎಟ್ಟ ನಿಯತ್ತಿಲ್ಲ
ಆಯಾಟ್ ಕಿಮ್ಮ ಸುಖ ಮನುಷ್ಯಾಗಿಲ್ಲ.
ಇಲ್ಲ.
ಹೌದು ಹೌದು
ಇಲ್ಲಿ ಸಿಟ್ಯಾಗ ಎಲ್ಲಾರು ತಾಯಿನ ನೋ ನಾಯಿನ ನೋಡ್ದಂಗ ತಾಯಿನ ನೋಡಲಾಗ್ಯಾರ ಈಗ, ಹೌದಲ್ಲ?
ಹೌದು ಹೌದು ಹೌದು.
ನಾಯಿ ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಾಯಿ ತಂದದಕ್ಕೆ ಬ್ರೆಡ್ ಬಿಸ್ಕಿಟ್ ತಿನ್ನಿಸ್ತಾರ,
ಟೇಬಲ್ ಮ್ಯಾಗ ಕುಣ್ಸಿ.
ಸೈಕಲ್ ಮಾಡ್ರ ಮತ್ತೆ ತಗೊಂಡ್ ತಿರ್ಗಾಡ್ತಾರ. ಕರೆ ತಾಯಿ ನೋಯ್ದು ರುದ್ರಾಕ್ಷರಮಕ್ ಬಿಟ್ಟಾರ.
ಹೌದು ಹೌದು
ಹಾ, ಅದಕ್ಕ ನಾಯಿಗೆ ಸಾಕದಂಗ ತಾಯಿನ ಸಾಕೋ ಮಕ್ಕಳಿಲ್ಲ.
ಹೌದು ಹೌದು.
ಅದಕ್ಕೆ ಕೇಳ್ತ ಕೇಳ, ಮನೆಯನ ನಾಯಿಗೆ ಅದಕ್ಕೆ ಗೊತ್ತ, ಯಾವತ್ತು ಇರ್ತಿತ್ತು ತಾಯಿಯ ಜೊತೆ.
ಹೆಂಗ್ರಿಪ್ಪ ಅದು? ಅದಕ್ಕೇನ ಗೊತ್ತ? ಜೊತ್ತ.
ಮನೆಗೆ ಬಾಂತ ಮೂಕ ಪ್ರಾಣಿ ಕೊಟ್ಟ ಮಾತ. ಅನ್ನ ಹಾಕಿದ ತಾಯಿಗೆ ನಾಯಿ ಕಾವಲ ಮಾಡ್ತಿತ್ತು ಯಾವ, ಅನ್ನ ಹಾಕಿದ ತಾಯಿಗೆ ನಾಯಿ ಕಾವಲ ಮಾಡ್ತಿತ್ತು ಯಾವತ್ತ.
ಅವತ್ತೇ.
ದೇವರಿಗೆ ಹರಕೆಯ ಹೊತ್ತ, ಹಡದ ತಾಯಿಗೆ ತರಬ್ಯಾಡ್ರಿ ಕೊತ್ತ. ತಾಯಿ ತ್ಯಾಗ ದೊಡ್ಡದು ತಮ್ಮ ನಿಮಗೇನ ಗೊತ್ತ, ತಾಯಿ ಉಪಕಾರ ಬಹಳದು ತಮ್ಮ ನಿಮಗೇನ ಗೊತ್ತ.
ಹನ್ನೆರಡು ದೇವರಿಗೆ ಹರಕೆ ಹೊತ್ತ, ಹಡದ ತಾಯಿಗೆ ತರಲಾರ ಗೊತ್ತ. ಹನ್ನೆರಡು ದೇವರಿಗೆ ಹರಕೆ ಹೊತ್ತ, ಹಡದ ತಾಯಿಗೆ ತರಬೇಡ ಗೊತ್ತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ? ತಾಯಿ ಉಪಕಾರ ಬಾಳದು ತಮ್ಮ ನಿಮಗೇನ ಗೊತ್ತ?
ಮನುಷ್ಯರಿಗಿಲ್ರಿ ಹಂತಾನಿ ಅತ್ತ, ಅವನ ಕರ್ಮ ಅವನಿಗೆ ಲಕ್ಕುವ ಹೊಡೆದು ಮುಖ ವಾರಿ ಹೆಂಡತಿ ಹೋಗ್ಯಾಳ ಸಾಕಂತ.
ತೆತ್ತ.
ಏ ಮನುಷ್ಯರಿಗಿಲ್ರಿ ಹಂತಾನಿ ಅತ್ತ, ಅವನ ಕರ್ಮ ಅವನಿಗೆ ಲಕ್ಕವ ಹೊಡೆದು ಮುಖ ವಾರಿ ಅತ್ತ,
ತೆತ್ತ. ಹೆಂಡತಿ ಹೋಗ್ಯಾಳ ಸಾಕಂತ.
ಹೆಂಡತಿ ಸೌರಾಯ ಸತ್ಯದ ಮಾತ ಬರದ ಹಿಂಗ ಕವಿತಾ. ಶಿವನಿಗೆ ಸೌರಾಯ ಸತ್ಯದ ಮಾತ ಬರದ ಹಿಂಗ ಕವಿತಾ. ನೀ ನಡವ ಹಾದಿಯಲ್ಲಿ ಈ ಹೂ ಬಾಡದಿರಲಿ, ಈ ಬಾಳು ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಈ ಬಾಳು ಬುತ್ತಿಯಲಿ ಕೈ ಎಲ್ಲ ಎಣಗಿರಲಿ.
ಹನ್ನೆರಡು ದೇವರಿಗೆ ಹರಕೆ ಹೊತ್ತ, ಹಣದ ತಾಯಿಗೆ ತರಬೇಡ ಗೊತ್ತ. ಹನ್ನೆರಡು ದೇವರಿಗೆ ಹರಕೆ ಹೊತ್ತ, ಹಣದ ತಾಯಿಗೆ ತರಬೇಡ ಗೊತ್ತ. ತಾಯಿ ಉಪಕಾರ ಬಾಳದು ತಮ್ಮ ನಿಮಗೆ ಗೊತ್ತ? ತಾಯಿ ಉಪಕಾರ ದೊಡ್ಡದು ತಮ್ಮ.